ಎಣ್ಮೂರು ಗ್ರಾಮ ಪಂಚಾಯತ್ನ ಈ ಒಂದು ಪ್ರಾಮುಖ್ಯವಾದ ಒಂದು ಕೇಂದ್ರ, ಪೋಷಕ ಮಂದಿರ ಇದೆ, ಆಸ್ಪತ್ರೆ ಇದೆ, ಅಂಗನವಾಡಿ ಇದೆ, ಒಳ್ಳೊಂದು ಪರಿಸರ, ಒಂದಷ್ಟು ಮನೆಗಳಿದೆ. ಪ್ರಾಮುಖ್ಯವಾದ ಒಂದು ಸ್ಥಳದಲ್ಲಿ ಒಂದು ಮಿನಿ ಮಾಸ್ಟ್ ಲೈಟ್ ಎಣ್ಮೂರು ಗ್ರಾಮ ಪಂಚಾಯತ್ ವತಿಯಿಂದ ನಿರ್ಮಾಣಗೊಂಡಿದೆ. ಇದು ಈ ಪದ್ಧತಿಯ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಾವೆಲ್ಲಿದ್ದೇವೆ.
വാർത്ത സ്വപ്ന, പ്രിയപ്പെട്ട നാട്ടുകാരെ, സഹപ്രവർത്തകരെ, നമ്മുടെ ഇരുപത്തഞ്ച് ഇരുപത്തിയാറ് വാർഷിക പദ്ധതിയിൽ ഉൾപ്പെടുത്തിക്കൊണ്ടുള്ള ഹൈമാസ്റ്റ് ബൾബിൻ്റെ ഉദ്ഘാടന കർമ്മത്തിലാണ് നമ്മളെല്ലാവരും. ഈ പദ്ധതി എന്നത് പറയുന്നത് ആറോളം പദ്ധതികളാണ് പ്രാബല്യത്തിൽ വന്നിട്ടുള്ളത്. അതായത് ആരാധനാലയങ്ങൾക്ക് പ്രാതിനിധ്യം കൽപ്പിച്ചുകൊണ്ടാണ് ഈ ഒരു പദ്ധതിക്ക് രൂപം നൽകാൻ സാധിച്ചത് എന്ന കാര്യത്തിൽ വളരെയധികം സന്തോഷമുണ്ട്.
ಎನ್ಮಗಜೆ ಗ್ರಾಮ ಪಂಚಾಯತಿನ ಈ ಆರ್ಥಿಕ ವರ್ಷದ ಪದ್ಧತಿಯಲ್ಲಿ ಸೇರಿಸಿಕೊಂಡು ಆರು ಕಡೆ ನಾವು ಈ ಮಿನಿ ಹೈಮಾಸ್ಟ್ ಲೈಟ್ಗಳನ್ನು ಸ್ಥಾಪಿಸಿ ಇವತ್ತು ಈ ದಿನ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಈಗಾಗಲೇ ಮೂರು ಕಡೆ ನಾವು ಈಗಾಗಲೇ ಉದ್ ಉದ್ಘಾಟನೆ ಮಾಡಿ ಆಗಿದೆ. ಅದೊಂದು ಪಲ್ಲಕಾನ, ಅದೇ ರೀತಿ ಅಜಿಲಡ್ಕ, ಪೆರ್ಲದ ಅಯ್ಯಪ್ಪ ಭಜನಾ ಮಂದಿರದ ಸಮೀಪ, ಅದೇ ರೀತಿ ಈಗಾಗಲೇ ಇಲ್ಲಿ ಉಕ್ಕಿನಡ್ಕ ಅಯ್ಯಪ್ಪ ಭಜನಾ ಮಂದಿರದ ಸಮೀಪ, ಅದೇ ರೀತಿ ಬನ್ಪು ಎಲ್ಕಾನ, ಸೇರಾಜೆ, ಈಗ ಆರು ಕಡೆ ಆಗಿರುತ್ತದೆ ಸ್ಥಾಪಿಸಿರುವಂಥದ್ದು. ಹಾಗಾಗಿ ಉಕ್ಕಿನಡ್ಕ ಈ ಅಯ್ಯಪ್ಪ ಭಜನಾ ಮಂದಿರದ ಸಮೀಪ ಇಲ್ಲಿ ಮಿನಿ ಹೈಮಾಸ್ಟ್ ಲೈಟ್ ಸ್ಥಾಪಿಸಬೇಕು ಅಂತೇಳಿ ಇಲ್ಲಿನ ಸಂಬಂಧಪಟ್ಟವರು, ಆಡಳಿತ ಸಮಿತಿಯವರು ಸುಮಾರು ಒಂದು ವರ್ಷ ಮೊದಲೇ ಒಂದು ಬೇಡಿಕೆಯನ್ನು ಕೊಟ್ಟಿದ್ದರು. ಆಗ ಆ ಬೇಡಿಕೆಯನ್ನು ನಾವು ಪರಿಗಣಿಸಿಕೊಂಡು ಉಪಾಧ್ಯಕ್ಷರಾದ ಶ್ರೀಮತಿ ರಮ್ಲಾ ಇಬ್ರಾಹಿಂರವರು, ಅದೇ ರೀತಿ ನಾವೆಲ್ಲ ಅದರ ಬಗ್ಗೆ ಚರ್ಚಿಸಿ ಏನಿದ್ರೂ ಕೂಡ ಇಲ್ಲೊಂದು ಸ್ಥಾಪಿಸಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು, ಮುಖ್ಯವಾಗಿ ಅಯ್ಯಪ್ಪ ಭಜನಾ ಮಂದಿರದ ಹತ್ತಿರ ಅಂಗನವಾಡಿ ಇದೆ, ಅದೇ ರೀತಿ ಇಲ್ಲಿ ಆಯುರ್ವೇದ ಆಸ್ಪತ್ರೆ ಇದೆ, ಹಾಗೆ ಒಂದು ಪೇಟೆಯಾಗಿದೆ. ಹಾಗೆ ಇಲ್ಲಿ ನಾವು ಸ್ಥಾಪಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ಅತಿ ಶೀಘ್ರದಲ್ಲೇ ಕಳೆದ ಎರಡು ತಿಂಗಳು ಮೊದಲು ಇದಕ್ಕೆ ಪದ್ಧತಿಯನ್ನು ಹಮ್ಮಿಕೊಂಡು ಅದಕ್ಕೆ ಬೇಕಾದಂಥ ಕ್ರಮಗಳನ್ನು ಕೈಗೊ ಕೈಗೊಂಡು ಅತಿ ವೇಗದಲ್ಲಿ ಆ ಯೋಜನೆಯನ್ನು ಪೂರ್ತಿಗೊಳಿಸಿ ಈಗಾಗಲೇ ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನಾ ಭಾಷಣ ಮಾಡಿರುವುದು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಆಡಳಿತ ಸಮಿತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಇದು ಆಡಳಿತ ಸಮಿತಿಯ ಕೊನೆಯ ಒಂದು ಹಂತದಲ್ಲಿ ನಾವಿದ್ದೇವೆ. ಯಾವಾಗ ಬೇಕಿದ್ದರೂ ಚುನಾವಣೆ ಘೋಷಣೆ ಆಗ್ಬೋದು. ಡಿಸೆಂಬರ್ ಇಪ್ಪತ್ತರ ತನಕ ಆಡಳಿತ ಸಮಿತಿಯ ಕಾಲಾವಧಿಯಾದರೂ ಕೂಡ ಈ ಚುನಾವಣೆ ಘೋಷಣೆ ಆದ ಮೇಲೆ ಯಾವುದೇ ಕಾರ್ಯಕ್ರಮಗಳನ್ನು, ಸರ್ಕಾರಿ ಕ್ರಮ ಕಾರ್ಯಕ್ರಮಗಳನ್ನು ಮಾಡುವಂತಿಲ್ಲ. ಏನಿದ್ರೂ ಕೂಡ ಈ ಐದು ವರ್ಷ ಕಾಲಾವಧಿಯಲ್ಲಿ ಈ ಪಂಚಾಯತಿನ ಅಭಿವೃದ್ಧಿಗೆ ಬೇಕಾಗಿ ನೀವೆಲ್ಲರೂ ಎಲ್ಲರೂ ನಾವು ಜೊತೆಯಾಗಿ ಸೇರಿಕೊಂಡು ಶ್ರಮಿಸಿದ್ದೇವೆ, ಸಹಕರಿಸಿದ್ದೀರಿ. ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಕೂಡ ಹಾಗೆ ಇನ್ನು ಆಡಳಿತ ಸಮಿತಿ ಯಾರೇ ಅಧಿಕಾರಕ್ಕೆ ಬರಲಿ ಅವರೊಂದಿಗೆ ಕೈ ಜೋಡಿಸಿಕೊಂಡು ಅಭಿವೃದ್ಧಿಯ ವಿಷಯದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಶ್ರಮಿಸಬೇಕು ಅಂತೇಳಿ ಹೇಳಿಕೊಂಡು ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಭಾಷಣ ಮಾಡಿರುವುದಾಗಿ ಘೋಷಿಸ್ತಾ ಈ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಜೈ ಭಾರತ್.
ಇವತ್ತು ಈ ಮಿನಿ ಹೈಮಾಸ್ಟ್ ದೀಪದ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ. ದೀಪ ಹೇಳಿದ್ರೆ ಇದೊಂದು ಪ್ರಗತಿಯ ಸಂಕೇತ, ಅದೇ ರೀತಿ ಒಂದು ಸುರಕ್ಷತೆಯ ಸಂಕೇತ, ಹಾಗೆ ನಮ್ಮ ಈ ಒಂದು ಪ್ರದೇಶದ ಅಭಿವೃದ್ಧಿಯ ಸಂಕೇತ ಆಗಿದೆ. ಇದರ ಪ್ರಯೋಜನ ಎಲ್ಲರೂ ಪಡ್ಕೊಳ್ಳಿ ಅಂತೇಳಿ ನಾನು ಆಶಿಸ್ತೇನೆ. ಹಾಗೆ ಕಾರ್ಯಕ್ರಮಕ್ಕೆ ಎಲ್ಲ ಇದನ್ನು ಹಾರೈಸ್ತೇನೆ ನಾನು. ಅದೇ ರೀತಿ ಶ್ರೀ ಬ ಅಯ್ಯಪ್ಪ ಸ್ವಾಮಿ ಭಗವಂತನಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ಒಂದು ಆಶೀರ್ವದಿಸ್ಬೇಕು ಅಂತೇಳಿ ಬೇಡ್ತಾನೆ.
ನಾವು ಇಲ್ಲಿ ಒಂದು ಲೈಟ್ ಆಗ್ಬೇಕಂತ ಹೇಳಿ, ಅಂದ್ರೆ ಇಲ್ಲಿ ರಾತ್ರಿ ಹೊತ್ತಲ್ಲಿ ಹೋಗ್ಲಿಕ್ಕೆ ಇಲ್ಲಿ ರೋಡಲ್ಲಿ ಈಗ ಮೆಡಿಕಲ್ ಕಾಲೇಜಿನ ಮಕ್ಕಳು, ಹಾಗೆ ಆಸ್ಪತ್ರೆ ಬರುವಂಥವರು, ಹಾಗೂ ಮಂದಿರಕ್ಕೆ ಎಲ್ಲದಕ್ಕೂ, ಅಂಗನವಾಡಿ ಎಲ್ಲದಕ್ಕೂ ಬೇಕಾಗಿ ಒಂದು ಲೈಟ್ ನಮಗೆ ಅಗತ್ಯ ಇತ್ತು. ಅದನ್ನು ನಾವು ಇವರ ಹತ್ರ ಹೇಳಿದಾಗ ಇವರು ಒಪ್ಪಿ ಕೂಡಲೇ ನಾವು ಅದು ಮಾಡಿಕೊಡ್ತೇವೆ ಅಂತ ಹೇಳಿದರು. ಹಾಗೆ ಅದೇ ಅದೇ ರೀತಿ ಅದನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಅಯ್ಯಪ್ಪ ಭಜನಾ ಮಂದಿರದ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಹಾಗೂ ಇಲ್ಲಿರುವ ಎಲ್ಲರ ಪರವಾಗಿ, ನಮ್ಮ ಎಲ್ಲರ ಎಲ್ಲರ ಪರವಾಗಿ ನಾವು ಅವರಿಗೆ ವಿಶೇಷವಾಗಿ ಧನ್ಯವಾದವನ್ನು ಸಮರ್ಪಿಸ್ತೇವೆ.